ನಮಸ್ಕಾರ ವೀಕ್ಷಕರೇ, Mahadani Prerane ಚಾನಲ್ಗೆ ಸ್ವಾಗತ. ಬಹಳ ಕಾಲದ ಹಿಂದೆ ಸೂರ್ಯಪುರ ಎಂಬ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಸಹೋದರರು ಇದ್ದರು. ದೊಡ್ಡ ಸಹೋದರ ರಘುನಾಥ ಮತ್ತು ಚಿಕ್ಕ ಸಹೋದರ ಮಾಧವ್. ಅವರ ತಂದೆ ತಾಯಿಗಳು ಹಲವಾರು ವರ್ಷಗಳ ಹಿಂದೆ ನಿಧನರಾದರು. ರಘುನಾಥ ಹಳ್ಳಿಯ ಶ್ರೀಮಂತ ವ್ಯಕ್ತಿಯಾಗಿದ್ದರು. ಅವರಿಗೆ ಧನ ಸಂಪತ್ತಿನಲ್ಲಿ ಕೊರತೆಯೇ ಇರಲಿಲ್ಲ. ಆದರೆ ಮಾಧವ್ ಅವರಿಗೆ ಬಡವರಾಗಿದ್ದರೂ ಪ್ರಾಮಾಣಿಕ ಮತ್ತು ಶ್ರಮಿಕನಾಗಿದ್ದರು. ಆತನು ದಿನದ ಹೊತ್ತು ತನ್ನ ಸಣ್ಣ ಭೂಮಿಯಲ್ಲಿ ದುಡಿದು ತನ್ನ ಕುಟುಂಬವನ್ನು ನಡೆಸುತ್ತಿದ್ದರು. ತಂದೆ ತಾಯಿಗಳ ಸಾವು ಆದಾಗ ರಘುನಾಥ ಚತುರತೆಯಿಂದ ಎಲ್ಲ ಜಮೀನು ಮತ್ತು ಸಂಪತ್ತನ್ನು ತನ್ನ ಹೆಸರಿನಲ್ಲಿ ಮಾಡಿಸಿಕೊಂಡರು. ಮಾಧವ್ನವರಿಗೆ ಕೇವಲ ಒಂದು ಚಿಕ್ಕ ಭೂತಂಡವನ್ನು ಬಿಟ್ಟುಕೊಟ್ಟರು. ಅದು ಅವರ ಅಗತ್ಯಗಳಿಗೆ ಸಾಕಾಗುತ್ತಿರಲಿಲ್ಲ. ಆದರೆ ಮಾಧವ್ ಅವರು ಯಾವುದೇ ಆರೋಪ ಅಥವಾ ದೂರು ನೀಡಲಿಲ್ಲ. ಅವರು ಶ್ರಮದ ಮೇಲೆ ನಂಬಿಕೆ ಇಟ್ಟು ತನ್ನ ಬದುಕನ್ನು ಕಟ್ಟಿಕೊಳ್ಳುತ್ತಿದ್ದರು. ಮಾಧವ್ ಅವರು ತನ್ನ ಮಗ ಅರ್ಜುನನ್ನು ನಗರದಲ್ಲಿಯೂ ವಿದ್ಯಾಭ್ಯಾಸಕ್ಕಾಗಿ ಕಳುಹಿಸಿದ್ದರು. ಅವರಿಗೆ ಭರವಸೆ ಇತ್ತು, ಅರ್ಜುನ್ ವಿದ್ಯಾವಂತರಾಗಿ ಹಳ್ಳಿಯ ಹೆಮ್ಮೆ ಹೆಚ್ಚಿಸುತ್ತಾರೆ ಎಂದು. ಒಂದು ದಿನ ರಘುನಾಥ ಮಾಧವ್ಗೆ ಜಮೀನ್ಗೆ ಬಂದು ಈ ರೀತಿ ಹಾಸ್ಯ ಮಾಡಿ ಕೇಳಿದರು. ಓ ಮಾಧವ್, ಕೇಳದೆ ನಿನ್ನ ಮಗನನ್ನು ನಗರಕ್ಕೆ ಕಲಿಕೆಗಾಗಿ ಕಳುಹಿಸಿದ್ದೆಯಂತೆ. ನಗರದ ವ್ಯಯ ಬಹಳ ಜಾಸ್ತಿ, ಈ ಚಿಕ್ಕ ಭೂಮಿಯಿಂದ ಹೇಗೆ ನಿಭಾಯಿಸಲು ಸಾಧ್ಯ ಎಂದು. ಮಾಧವ್ ಶಾಂತವಾಗಿ ಉತ್ತರಿಸಿದರು, ಅಣ್ಣ, ನಾನು ಶ್ರಮ ಪಟ್ಟು ಹಣ ಸಂಗ್ರಹಿಸುತ್ತೇನೆ, ಬೇಕಾದರೆ ಬ್ಯಾಂಕ್ನಿಂದ ಸಾಲ ಪಡೆದುಕೊಳ್ತೇನೆ, ಆದರೆ ಮಗನ ಕಲಿಕೆಯನ್ನು ನಿಲ್ಲಿಸಲು ನಾನು ಸಿದ್ಧನಿಲ್ಲ ಎಂದು. ಇದನ್ನು ಕೇಳಿ ರಘುನಾಥ ಮೃದು ಮಾತುಗಳಿಂದ ಹೀಗೆ ಬಲಾತ್ಕರಿಸಿದರು, ನಾನಿದ್ದಾಗ ನಿನಗೆ ಬೇರೆ ಯಾರಿಂದಲಾದರೂ ಸಾಲ ಕೇಳುವ ಅಗತ್ಯವೇ ಇಲ್ಲ. ನಾನು ನಿನ್ನ ಸಹಾಯ ಮಾಡುತ್ತೇನೆ, ಆದರೆ ಒಂದೇ ಷರತ್ತು, ನಿನ್ನ ಜಮೀನನ್ನು ತಾತ್ಕಾಲಿಕವಾಗಿ ನನ್ನ ಬಳಿ ಬಂಡವಾಳವಿಡು, ನಂತರ ನಿನ್ನ ಬಳಿ ಹಣ ಬಂದಾಗ ಹಿಂತಿರುಗಿಸಿ ಎಂದು. ಮಾಧವ್ ಈ ಯೋಜನೆಯನ್ನು ತಿರಸ್ಕರಿಸಿದರು. ಅಣ್ಣ, ಈ ಜಮೀನು ನನ್ನ ಜೀವಾಧಾರ, ಇದನ್ನು ನಾನು ಬಿಟ್ಟರೆ ಬದುಕಲು ಸಾಧ್ಯವಿಲ್ಲ ಎಂದು. ಆದರೆ ರಘುನಾಥ ಹೀನ ಚಟುವಟಿಕೆ ಏರ್ಪಡಿಸಿದರು. ಅವರು ಮಾಧವ್ಗೆ ಮತ್ತೊಂದು ಯೋಜನೆ ಕೊಟ್ಟರು. ನೀನು ನನ್ನ ಜಮೀನನ್ನು ಹಳ್ಳಿಯ ಎರಡನೇ ಕಡೆಗೆ ತೆಗೆದುಕೊಂಡು ಕೃಷಿ ಮಾಡು, ಅದು ನಿನ್ನ ಜಮೀನಿಗಿಂತ ನಾಲ್ಕು ಪಟ್ಟು ದೊಡ್ಡದು.
ಆದಾಯ ಹೆಚ್ಚಾಗುತ್ತದೆ. ಬದಲಾಗಿ ನಿನ್ನ ಜಮೀನು ನನ್ನ ಬಳಿ ಇರುತ್ತದೆ, ನಂತರ ಬದಲಾಯಿಸಿಕೊಳ್ಳಬಹುದು ಎಂದು. ಮಾಧವ್ ನಿರ್ಲಜ್ಜವಾಗಿ ಒಪ್ಪಿಕೊಂಡರು. ಆದರೆ ಅವರಿಗೆ ಗೊತ್ತಿರಲಿಲ್ಲ ಇದು ಒಂದು ಜಾಲ ಎಂದು. ರಘುನಾಥ ನಕಲಿ ದಾಖಲೆಗಳಲ್ಲಿ ಮಾಧವ್ರವರಿಂದ ಬರೆಸಿಕೊಳ್ಳುತ್ತಾರೆ. ಮಾಧವ್ ಅಕ್ಷರ ಅಜ್ಞಾನಿಯಾಗಿದ್ದರಿಂದ ಏನೂ ಅರಿಯದೆ ಸಹಿ ಹಾಕುತ್ತಾರೆ. ನಂತರ ಮಾಧವ್ ಆ ಹೊಸ ಜಮೀನಿಗೆ ಹೋಗಿ ಅಚ್ಚರಿ ಹೊಡೆದನು. ಅದು ಸಂಪೂರ್ಣ ಬಂಜರು ಭೂಮಿ. ಅಲ್ಲಿ ಏನೂ ಬೆಳೆದರೂ ಬೆಳೆಯಲಿಲ್ಲ. ಈಗ ಅವರಿಗೆ ಅರ್ಥವಾಯಿತು ರಘುನಾಥ ಅವರನ್ನು ಮೋಸ ಮಾಡಿದರು ಎಂದು. ಮಾಧವ್ ತನ್ನ ಹಳ್ಳಿಗೆ ಹಿಂತಿರುಗಿ ತನ್ನ ಹೆಂಡತಿ ಸುಜಾತಳಿಗೆ ಸತ್ಯವನ್ನ ಹೇಳಿದರು. ಸುಜಾತ ಅಸಹನೆಗೊಂಡಳು ಮತ್ತು ಸಿಡಿದು ಹೇಳಿದರು, ಇಷ್ಟು ದಿನ ತಮಾಷೆಯಂತೆ ಬಾಳಿದ್ದೀರಾ, ಈಗ ಸಾಕು, ನಾವು ಏನಾದರೂ ಮಾಡಲೇಬೇಕು ಎಂದು. ಸುಜಾತ ಬುದ್ಧಿವಂತರಾಗಿದ್ದರು. ಅವರು ಒಂದು ಅಚ್ಚುಕಟ್ಟಾದ ಯೋಚನೆ ಹೇಳಿದರು. ಮರುದಿನ ಮಾಧವ್ ಆ ಬಂಜರು ಜಮೀನಿಗೆ ಹೋಗಿ ಹೊಲದಲ್ಲಿ ಕೆಲಸ ಮಾಡಲು ತೊಡಗಿದರು. ಹಠಾತ್ತನೆ ಹಳ್ಳಿಯವರಿಗೆ ಹೆಸರಾಯಿತು, ಮಾಧವ್ಗೆ ಬಂಜರು ಜಮೀನಿನಲ್ಲಿ ಸೊನ್ನೆಯ ನಾಣ್ಯಗಳ ಖಜಾನೆ ಸಿಕ್ಕಿಸಿದೆ ಎಂದು. ಅವರ ಪಕ್ಕದಲ್ಲಿ ಒಂದು ಮಡಿಕೆ ತುಂಬಿದ ಚಮಚಮ ಅನ್ನುತ್ತಿರುವ ಬಣ್ಣದ ನಾಣ್ಯಗಳನ್ನು ತೋರಿಸಿದರು. ಹಳ್ಳಿಯವರು ಬಿಸಿ ಸುದ್ದಿಯಾಗಿ ಎಲ್ಲರಿಗೂ ಹಬ್ಬಿಸಿದರು. ಈ ಸುದ್ದಿ ರಘುನಾಥನ ಬಳಿಗೂ ತಲುಪಿತು. ರಘುನಾಥ ಆಘಾತಗೊಂಡನು. ನಾನು ಏನು ಮಾಡಿದೆ? ಈ ಭೂಮಿಯಲ್ಲಿ ಖಜಾನೆ ಇದೆ ಎಂದು ಗೊತ್ತಿರಲಿಲ್ಲ. ಈಗ ನಾನು ನನ್ನ ಜಮೀನನ್ನು ಮರಳಿ ಪಡೆಯಲೇಬೇಕು ಎಂದು ನಿರ್ಧರಿಸಿದರು. ಅದೇ ದಿನ ರಘುನಾಥ ಛಲದಿಂದ ಮಾಧವ್ ಬಳಿಗೆ ಬಂದು, ಮಾಧವ್, ನನಗೆ ನನ್ನ ಜಮೀನು ಹಿಂದಿರುಗಿಸು. ನಿನ್ನ ಜಮೀನನ್ನು ನಾನು ನಿನಗೆ ಹಿಂದಿರುಗಿಸುತ್ತೇನೆ. ಮಾಧವ್ ನಗುತ್ತಾ ಹೇಳಿದನು, ಅಣ್ಣ, ನೀವು ಕಾಗದದಲ್ಲಿ ಬರೆದಿದ್ದೀರಿ, ಈಗ ಅದು ನನ್ನದು. ರಘುನಾಥ ಬೇಸರದಿಂದ, ನೋಡು, ನಾನು ಜೋಕಿಂಗ್ ಮಾಡಿದೆ, ದಯವಿಟ್ಟು ಹಿಂಪಡಿ ಎಂದು. ಮಾಧವ್ ಸರಿ ಎಂದರು. ಒಂದು ಷರತ್ತು, ನೀವು ನನ್ನ ಜಮೀನನ್ನು ಹಿಂತಿರುಗಿಸಬೇಕು, ಆದರೆ ನನ್ನ ನಷ್ಟಕ್ಕಾಗಿ ದ್ವಿಗುಣ ಹಣವನ್ನು ತೀರಿಸಬೇಕು ಎಂದರು. ಲೋಭಿಯಿಂದ ರಘುನಾಥ ಒಪ್ಪಿಕೊಂಡನು ಮತ್ತು ತುಂಬ ಹಣ ಕೊಟ್ಟು ತನ್ನ ಹಳೆಯ ಜಮೀನನ್ನು ಹಿಂದಿರುಗಿಸಿ ಪಡ್ಕೊಂಡರು. ಆದರೆ ನಂತರ ರಘುನಾಥ ಬಂಜರು ಜಮೀನಿನಲ್ಲಿ ಶ್ರಮಿಸಿದಾಗ ಖಜಾನೆ ಎಲ್ಲಿಯೂ ಸಿಗಲಿಲ್ಲ.
ಅವರಿಗೆ ಕಣ್ಣು ತೆರೆದಿತು. ಮಾಧವ್ ತನ್ನಿಂದ ತನ್ನ ಜಮೀನನ್ನು ಹಿಂದಿಸ್ ಹಿಂದಿರುಗಿಸಿಕೊಂಡರು ಎಂದು. ಲೋಭ ಮನುಷ್ಯನನ್ನು ಕಣ್ಣು ಮುಚ್ಚಿಸುತ್ತದೆ. ಈ ಕಥೆಯ ಮಾರ್ಗದರ್ಶನ ಏನೆಂದರೆ, ಲೋಭ ಮನುಷ್ಯನನ್ನು ಕಣ್ಣು ಮುಚ್ಚಿಸುತ್ತದೆ. ನಾವು ಮೇಲೆ ಕಥೆಯಲ್ಲಿ ಕಂಡಂತೆ ಯಾರು ಇತರರಿಗೆ ಮೋಸ ಮಾಡುತ್ತಾರೋ ಅಂತಿಮವಾಗಿ ತನ್ನನ್ನು ತಾನೇ ಸಿಕ್ಕಿಸಿಕೊಳ್ಳುತ್ತಾರೆ ಎಂದು. ಈ ಕತೆ ನಿಮಗೆ ಇಷ್ಟವಾದರೆ ಮತ್ತಷ್ಟು ಪ್ರೇರಣಾದಾಯಕ ಕತೆಗಳಿಗೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ಸದಾ ನಗುತ್ತಾ ಇರಿ, ನಗೋದನ್ನು ಮರೆಯಬೇಡಿ. ನಿಮ್ಮ ಜೀವನದಲ್ಲಿ ಸದಾ ಆನಂದ ಸಂತೋಷ ತುಂಬಿರಲಿ. ನಮಸ್ತೆ ಬಂಧುಗಳೇ.